Hi, hello, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Bhavani Rachan. Welcome back to my YouTube channel. So ನನ್ನ Friday morning ಎಷ್ಟು ಹೆಲ್ತಿ ಆ್ಯಂಡ್ ಎನರ್ಜೆಟಿಕ್ ಆಗಿ ಬ್ಲೆಸ್ಡ್ ಆಗಿತ್ತು ಅನ್ನೋದನ್ನು ನಿಮ್ಮ ಜೊತೆ ಈ ಒಂದು ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. So let's start the vlog. So morning by 5:40ಗೆಲ್ಲ ನನ್ನ ಡೇ ಶುರು ಆಯಿತು. ಸೊ ಈಗ ನ್ಯೂ ಇಯರ್ 2024ರಲ್ಲಿ ನನ್ನ ರೆಸೊಲ್ಯೂಷನ್ ಸಾಕಷ್ಟು ಇದೆ. ಸೊ ಅದರಲ್ಲಿ ನನ್ನ ಮೇನ್ ಬಂದು ಹೆಲ್ತ್ ಬಗ್ಗೆ ನಾನು ನನ್ನ ಕಾನ್ಷಿಯಸ್ ಜಾಸ್ತಿ ಇರಬೇಕು, ವರ್ಕೌಟ್ ಜಾಸ್ತಿ ಮಾಡಬೇಕು, ಬಂದಿರೋ ಸ್ವಲ್ಪ ಬೆಲಿ ಫ್ಯಾಟನ್ನು ಬೇಗ ಕಮ್ಮಿ ಮಾಡಬೇಕು ಅಂತ. ಸೊ ಹಾಗಾಗಿ ನನ್ನ ಮಾರ್ನಿಂಗ್ ಡ್ರಿಂಕ್ ಡಿಟಾಕ್ಸ್ ಡ್ರಿಂಕ್ ಕ್ಯಾರೆಟನ್ನು ನಾನು ಪ್ರತಿದಿನ ಮಾಡ್ಕೊಳ್ತೀನಿ ಅನ್ನೋದಕ್ಕಿಂತ Friday ನನ್ನ ಡಿಟಾಕ್ಸ್ ಡ್ರಿಂಕ್ ಕ್ಯಾರೆಟ್ ಆಗಿತ್ತು. ಸೊ ಒಂದೊಂದು ದಿನಕ್ಕೆ ಒಂದೊಂದು ಡಿಟಾಕ್ಸ್ ಡ್ರಿಂಕನ್ನು ತೊಗೊತಾ ಇದ್ದೀನಿ. ಸೊ ಅದರಲ್ಲೂ ಕ್ಯಾರೆಟ್ ನಾವು ಮಾರ್ನಿಂಗ್ ಟೈಮ್ ತೊಗೊಳ್ಳೋದ್ರಿಂದ ನಮ್ಮ ಇಮ್ಯುನಿಟಿ ಸಿಸ್ಟಮ್ ಬೂಸ್ಟ್ ಆಗುತ್ತೆ, ಹಾಗೆ ಹಾರ್ಟ್ ಡಿಸೀಸಸ್ ಬರೋದು ಕಮ್ಮಿ ಆಗುತ್ತೆ, ಹಾಗೆ ಡೈಜೆಸ್ಟಿವ್ ಚೆನ್ನಾಗಾಗುತ್ತೆ. ಹೆಚ್ಚಾಗಿ ನಮ್ಮ ವೆಯ್ಟ್ ಲಾಸ್ ಟೈಮಲ್ಲಿ ಡಿಟಾಕ್ಸ್ ಡ್ರಿಂಕ್ಸ್ ಅಂತೂ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡುತ್ತೆ. ಹಾಗೆ ನಮ್ಮ ಸ್ಕಿನ್ ಕೂಡ ತುಂಬ ಚೆನ್ನಾಗಿ ಇಂಪ್ರೂವೈಸ್ ಆಗೋದಕ್ಕೆ, ಯಾವುದೇ ರೀತಿ ಡಾರ್ಕ್ನೆಸ್ ಅಥವಾ ಸ್ಕಿನ್ ಪ್ರಾಬ್ಲಮ್ಸ್ ಬರದೇ ಇರೋದಕ್ಕೆ ತಡೆಯೋದಕ್ಕೆ ಕ್ಯಾರೆಟ್ ಜ್ಯೂಸ್ ತುಂಬ ಹೆಲ್ಪ್ ಮಾಡುತ್ತೆ. ಇನ್ನು ನನ್ನ ಎಕ್ಸಸೈಸ್ ಮಾರ್ನಿಂಗ್ ಟೈಮ್ ಮಾಡೋದು ತುಂಬಾ ಒಳ್ಳೆಯದು. Because ನಮ್ಮ ಬ್ಲಡ್ ಪ್ರೆಷರ್ ಚೆನ್ನಾಗಿರುತ್ತೆ, ಮತ್ತು ಸ್ಟ್ರೆಸ್ ಅಥವಾ ನಮ್ಮ ಯಾವುದೇ ರೀತಿ ನಮ್ಮ ಎಕ್ಸ್ಟ್ರಾ ಬೇಡದೇ ಇರೋ ಯೋಚನೆಗಳನ್ನು ಮಾಡೋದಕ್ಕೆ ಈ ರೀತಿ ಎಕ್ಸಸೈಸ್ ಮಾಡೋದ್ರಿಂದ ಅದು ಅವಕಾಶನೇ ಇರೋದಿಲ್ಲ. Because ಹೆಲ್ದಿಯಾಗಿ ಒಂದು ಮಾರ್ನಿಂಗನ್ನು ಶುರು ಮಾಡೋದ್ರಿಂದ ಮತ್ತೆಷ್ಟು ಎಲ್ಲ ಕೆಲಸಗಳನ್ನು ನಾವು ಡೇ ಕಂಪ್ಲೀಟಾಗಿ ಒಂದು ಪಾಸಿಟಿವ್ ವೇಯಲ್ಲೇ ಕಂಪ್ಲೀಟ್ ಮಾಡ್ಬೋದು ಅಂತ. ಇನ್ನು ನನ್ನ ಎಕ್ಸಸೈಸ್ ಎಲ್ಲ ನೀವು ನೋಡ್ತಾನೆ ಇದ್ದೀರಲ್ವ. ಸೊ ಇದು ಎಲ್ಲನೂ ಜಸ್ಟ್ ಗ್ಲಿಮ್ಸ್ ಆಗಿ ಶೇರ್ ಮಾಡ್ತಾ ಇದ್ದೀನಿ. ಬಟ್ ನಾನು ಎಲ್ಲ ಎಕ್ಸಸೈಸ್ ಅಂದರೆ ಅಪ್ ಟು 9 to 10 exercise ಬಂದು 3 ಸೆಟ್ಸ್ ಹಾಗೆ ಮಾಡ್ತಾ ಇದ್ದೀನಿ. ರಿಸಲ್ಟ್ಸ್ ಎಲ್ಲ ಇನ್ನೂ ಒಂದು ವಾರಕ್ಕಷ್ಟೇ ಗೊತ್ತಾಗ್ಬಿಡುತ್ತಾ. ಸೊ ಕ್ರಮೇಣವಾಗಿ ಮಾಡ್ತಾ ಇದ್ದೀನಿ, ಬಟ್ ಡೆಫಿನೆಟ್ಲಿ ಆ ರಿಸಲ್ಟ್ ಎಲ್ಲ ಕ್ಯಾಪ್ಚರ್ ಮಾಡ್ತಿದ್ದೀನಿ. ಒಟ್ಟಾಗಿ ಒಂದು ಬ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಆಯಿತಾ. ಸೊ ಇದೆಲ್ಲವೂ 6:40 ಅರೌಂಡ್ವರೆಗೂ ನಡೆಯುತ್ತೆ. ಸೊ ಇದು ಆಫ್ಟರ್ ನಾನು ನನ್ನ ಕಿಚನ್ಗೆ ಎಂಟ್ರಿ ಆಗಲೇಬೇಕು ಆಬ್ವಿಯಸ್ಲಿ. ಸೊ ಫ್ರೆಶನ್ ಅಪ್ ಆಗಿ ಅಗೇನ್ ಡ್ರೆಸ್ ಚೇಂಜ್ ಮಾಡಿ ದೇವ್ರ ಮನೇಲಿ ಮಾತ್ರ ಲೈಟ್ ಹಾಕ್ತೀನಿ. ಸೊ ಒಂದು 2 ಸೆಕೆಂಡ್ಸ್ ಪೀಸ್ಫುಲ್ಲಾಗಿ ಇದ್ದು ಅದಾದ ನಂತರ ಏನು ಮಾಡಬೇಕು ಅಂತ ನನ್ನ ಟು do ಲಿಸ್ಟಲ್ಲಿ ಅಫ್ಕೋರ್ಸ್ ಇರುತ್ತೆ. ಸೊ ಅದನ್ನು ನಾನು ಮಾಡ್ತಾ ಇದ್ದೀನಿ. ಆ್ಯಂಡ್ Friday morning ನಾನು ವೆಜಿಟೇಬಲ್ ಪಲಾವನ್ನು ಮಾಡ್ತಾ ಇದ್ದೀನಿ. ನಮ್ಮ ಲಡ್ಡುಗೆ ಅಷ್ಟಕ್ಕಷ್ಟೇ ಇದು, ಬಟ್ ಆದರೆ ಅವ್ನಿಗೆ ಗೊತ್ತಿಲ್ಲದಿರೇ ನಾನು ಮಾಡ್ತೀನಿ. Because ಅವ್ನು ಎವ್ರಿ ಡೇ ಕೇಳ್ತಾನೆ ಸ್ನಾನ ಮಾಡೋದಕ್ಕೆ ಹೋಗೋದಕ್ಕಿಂತ ಮುಂಚೆ ಮಮ್ಮ ಏನು ಟಿಫನ್ನು ಅಂತ. ಸೊ ಅವ್ನಿಗೆ ಹೇಳಿದ್ರೆ ಅವ್ನು ಸ್ನಾನ ಮಾಡೋದ್ರಿಂದ ಹಿಡಿದು ರೆಡಿ ಆಗೋವರೆಗೂ ಡಿಸ್ಟ್ರಾಕ್ಟ್ ಆಗ್ತಾನೆ. ಸೊ ಇದನ್ನೇ ಅಮ್ಮ ಮಾಡ್ತಾ ಇದ್ದಾರೆ ಲಂಚ್ಗೆ ಅಂತ. ಸೊ ನಾನು ಹೇಳೋದೇ ಇಲ್ಲ ಒಂದಷ್ಟು, ಅಂದರೆ ಲಂಚ್ಗೆ ಪ್ರಿಪೇರ್ ಮಾಡೋದನ್ನ. ಅಫ್ಕೋರ್ಸ್ ಅವತ್ತು ಕೂಡ ಹೇಳಲಿಲ್ಲ, ಬಟ್ ಸ್ಮೆಲ್ಲಲ್ಲಿ ಗೊತ್ತಾಯಿತು ಅವನಿಗೆ ನಾನು ಪಲಾವೇ ಮಾಡ್ತಿದ್ದೀನಿ ಅಂತ. ಬಟ್ ಅವನ್ನ ಹೇಗೋ ಸಮಾಧಾನ ಮಾಡಿ ಡಿಸೈಡ್ ಮಾಡಿ ಮಾಡ್ತಾ ಇದ್ದೀನಿ. Because Friday ಸ್ವಲ್ಪ ಬಲ್ಕಾಗಿ ನಾನು ಮಾರ್ನಿಂಗೇ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋದ್ರಿಂದ ಟಿಲ್ ನನಗೆ ಪೂಜಾ ಸಮಯವರೆಗೂ ನಾನು ಬ್ರೇಕ್ಫಾಸ್ಟ್ ಮಾಡೋದಿಲ್ಲ. ಸೊ ಹಾಗಾಗಿ ಊಟ ಎಲ್ಲ ಮಾಡಾದಮೇಲೆ ಒಂದಷ್ಟು ಹೊಟ್ಟೆ ತುಂಬ ಅಷ್ಟು ತಿನ್ನಬೇಕಲ್ವ. ಸೊ ಹಾಗಾಗಿ ಡಿಸೈಡ್ ಮಾಡಿ ಪಲಾವ್ ಮಾಡಿದ್ದು. ಆ್ಯಂಡ್ ಕಲರ್ಫುಲ್ಲಾಗಿ ರಂಗೋಲಿ ಪ್ರತಿದಿನ ಹಾಕ್ತೀನಿ. ಸೊ ನನ್ನ Friday ರಂಗೋಲಿ ಕೂಡ ಆ ರೀತಿ ಇತ್ತು. ಆ್ಯಂಡ್ ಇನ್ನೇನು ಬ್ರೇಕ್ಫಾಸ್ಟ್ಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಇದನ್ನೆಲ್ಲನೂ ಮಾಡಬೇಕಾದ್ರೆ ನನ್ನ ಕ್ಯೂಟೀಸ್ ಹಾಗೆ ನನ್ನ ಹಸ್ಬೆಂಡ್ ನನ್ನ ಮಕ್ಕಳು ಎದ್ದಿರೋದೇ ಇಲ್ಲ, ಅವ್ರು ಆರಾಮ್ಸೆ ಮಲಗಿರ್ತಾರೆ. 7:30ವರೆಗೂ ಮಲಗ್ತಾರೆ. ಅಷ್ಟರೊಳಗಡೆ ನನ್ನ ಟಿಫನ್ ಎಲ್ಲನೂ ಆಲ್ಮೋಸ್ಟ್ 50% ಮುಗಿಸಿರ್ತೀನಿ.
ಸೊ ಬಿರಿಯಾನಿ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಟೈಪಲ್ಲಿ ಮಾಡ್ತೀನಿ. So with masala or without masala. So ಈ ಸಲ ನಾನು ವಿತ್ ಮಸಾಲಾನೇ ಮಾಡಿದ್ದೆ. ಸ್ವಲ್ಪ ಅರಿಶಿನ, ಆಚಿ ಬಿರಿಯಾನಿ ಮಸಾಲ ಪೌಡರ್ ಹಾಕಿ ಮೊಸರನ್ನ ಹಾಕಿ ಮಿಕ್ಸ್ ಮಾಡಿದ್ರೆ ಬಿರಿಯಾನಿ ಮಸಾಲ ರೆಡಿ ಆಗುತ್ತೆ. ಆ್ಯಂಡ್ ಇದ್ರ ಜೊತೆಗೆ ಇನ್ನು ಎಲ್ಲನೂ ಗ್ರೈಂಡ್ ಮಾಡ್ಕೊಂಡಿರೋದು ಬಂದು ಪುದೀನ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಚಿಲ್ಲಿ, ಶುಂಠಿ ಹಾಗೆ ಬೆಳ್ಳುಳ್ಳಿ ಇಷ್ಟೇ ಗ್ರೈಂಡನ್ನು ಮಾಡ್ಕೊಂಡಿರೋದು. ಆ್ಯಂಡ್ ಇನ್ನೊಂದು ಹ್ಯಾಬಿಟ್ ಆಗಿದೆ ಏನಂತ ಹೇಳಿದ್ರೆ, ನನ್ನ ನೇಬರ್ಸ್ ಕೂಡ ಆ್ಯಕ್ಚುಲಿ ನನಗೆ ಈ ಕಮ್ಯುನಿಟಿಗೆ ಬಂದ ಮೇಲೇ ಇದು ಪ್ರಾಕ್ಟೀಸ್ ಆಗಿರೋದು. ಸೊ ಎವ್ರಿ Friday ಏನಾದರೂ ಒಂದು ಸ್ವೀಟ್ಸನ್ನು ಮಾಡಿ ನಾವು ಶೇರ್ ಮಾಡ್ತೀವಿ. ಸೊ ಆ ಒಂದು ಬಾಕ್ಸ್ ರಿಟರ್ನ್ ಕೊಡಬೇಕಾದ್ರೂ ಕೂಡ ನನಗೂ ಸ್ವೀಟನ್ನೇ ಮಾಡಿ ಕೊಡಬೇಕು ಅನ್ನೋದು ಒಂದು ಹ್ಯಾಬಿಟ್ಟು. ಸೊ ಹಾಗಾಗಿ Friday ನಾನು I thought okay ಇದು ಸಬ್ಬಕ್ಕಿ ಹಾಲು ಪಾಯಸ ಮಾಡೋಣ, ಶಾವಿಗೆ ಹಾಲು ಪಾಯಸ ಹಾಗೆ ಡ್ರೈ ಗುಲಾಬ್ ಜಾಮೂನ್ ಮಾಡೋಣ ಅಂತ. ಬಟ್ ಮಾರ್ನಿಂಗ್ ನನಗೆ ಎಲ್ಲ ಕೆಲಸ ಮಾಡಿಕೊಂಡು ಎಕ್ಸಸೈಸ್ ಮುಗಿಸಿ ಬ್ರೇಕ್ಫಾಸ್ಟ್ ಎಲ್ಲ ಪ್ರಿಪೇರ್ ಮಾಡೋಷ್ಟೊತ್ತಲ್ಲೇ 9 ಆಗೋಯಿತು. ಸೊ ಹಾಗಾಗಿ ಮಾರ್ನಿಂಗ್ ಪಾಯಸ ಮಾಡ್ಕೋತಾ ಇದ್ದೀನಿ. ಸೊ ಪೂಜೆ ಆದಮೇಲೆ 11 ಆಫ್ಟರ್ ನಾನು ಗುಲಾಬ್ ಜಾಮೂನ್ ಮಾಡೋಣ ಅಂತ ಡಿಸೈಡ್ ಮಾಡಿದೆ. ಆ್ಯಕ್ಚುಲಿ ಒಂದು ಥಿಂಗ್ ಏನಂತ ಹೇಳಿದ್ರೆ, ರಾಜು ಬೈತಾ ಇದ್ರು, ನೀನು ಇಮಿಡಿಯೇಟ್ಲಿ ಸ್ಟಾರ್ಟ್ ಮಾಡಿದ್ರೆ ಹೇಗೆ, ಸ್ವಲ್ಪ ದಿನ ಟೈಮ್ ತಗೋ, ಸೊ ಒಂದು 15ನೇ ತಾರೀಕು 20ನೇ ತಾರೀಕು ಮೇಲೆ ವರ್ಕೌಟೆಲ್ಲ ಮಾಡಿ ಸ್ಟಾರ್ಟ್ ಮಾಡೋದಕ್ಕೆ ಮಾಡು, ಸ್ಟ್ರೆಸ್ ತೊಗೋಬೇಡ ಅಂತೆಲ್ಲ ಹೇಳ್ತಾಯಿದ್ರು. ಬಟ್ ನನಗೆ ಏನಂದರೆ ನಾನು ಏನು ಸ್ಟಾರ್ಟ್ ಮಾಡಿದ್ದೀನಿ, ಏನು ಅಂದ್ಕೊಂಡಿದ್ದೀನಿ, ಸೊ ಅದನ್ನು ಆನ್ ಟೈಮ್ ಮುಗಿಸಿದ್ರೆ ಒಂದು ರೀತಿ ಖುಷಿ. ಸೊ ಹಾಗಾಗಿ ಇದೊಂದು ಕಡೆ ಕಾನ್ವರ್ಸೇಷನ್ ಮಾರ್ನಿಂಗೇ ನಡೀತಾ ಇತ್ತು. ಆ್ಯಂಡ್ ಮತ್ತೊಂದು ಕಡೆ ನನ್ನ ಲಡ್ಡುದು ಇಯರಿಂಗ್ಸ್ದು ತಿರ್ಪ ಏನು ಬರುತ್ತಲ್ವ ಗೋಲ್ಡ್, ಅದು ಮುರಿದೋಗಿತ್ತು. ಸೊ ಓಕೆ ಅಂತ ನನ್ನ ಒಂದು ಇಯರಿಂಗ್ಸನ್ನೇ ಹಾಕಿದೆ. ತುಂಬ ಮುದ್ದಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ಆಯಿತಾ. ಆ್ಯಂಡ್ ಪಾಯಸ ಅಷ್ಟೇ ತುಂಬಾ ಟೇಸ್ಟಿಯಾಗಿ ಸ್ವೀಟಾಗಿತ್ತು.
Friday ಅಂತಲೇ ಅಲ್ಲ, ಎವ್ರಿ ಡೇ ಬಂದು ನನಗೆ ಬೈ 11:40 11ಗೆಲ್ಲನೂ ಎಲ್ಲ ಕೆಲಸ ಮುಗಿಸ್ತೀನಿ. ಸಪೋಸ್ ಇನ್ನೂ ಬೇಗ ಸ್ವಲ್ಪ ಕೆಲಸಗಳು ಕಮ್ಮಿ ಇತ್ತು ಆ್ಯಂಡ್ ಆಲ್ಟರ್ನೇಟಿವ್ ಡೇಸಲ್ಲಿ ಮನೆ ಒರೆಸೋದ್ರಿಂದ ಒಂದೊಂದು ಟೈಮಾಗೆ ನನಗೆ 10 ಓ ಕ್ಲಾಕ್ಗೆ ಎಲ್ಲ ಕೆಲಸ ಮುಗಿಸ್ತೀನಿ ನಾನು. ಆ್ಯಂಡ್ Friday ಅಂತಲೇ ಅಲ್ಲ, ಪ್ರತಿದಿನ ಟಿಲ್ 9ವರೆಗೂ ಅಷ್ಟೋತ್ತರ ಲಲಿತಾ ಸಹಸ್ರನಾಮ ಆಗಿರ್ಬೋದು, ವಿಷ್ಣು ಸಹಸ್ರನಾಮ ಆಗಿರ್ಬೋದು, ಅಫ್ಕೋರ್ಸ್ ನಮ್ಮನೇಲಿ ರನ್ ಆಗ್ತಾನೆ ಇರುತ್ತೆ. Because that ಆ ಮಂತ್ರಗಳೆಲ್ಲನೂ ತುಂಬ ಮೋಟಿವೇಶನ್ ಆಗುತ್ತೆ, ಅದರಲ್ಲೂ ಹೆಣ್ಮಕ್ಳಿಗೆ. ಇನ್ನು ಹೆಣ್ಮಕ್ಳಿಗೆ ಅಫ್ಕೋರ್ಸ್ ಗೊತ್ತಿರುತ್ತೆ, ಸೊ 12 ಗಂಟೆ ಆದಮೇಲೆ ಮನೆ ಒರೆಸ್ಬಾರ್ದು ಅಂತ. ಆ್ಯಂಡ್ ಹಾಗೆ ಗಂಡ ಮನೆ ಹೊರಗಡೆ ಹೋಗೋದಕ್ಕಿಂತ ಮುಂಚೆನೇ ಮನೆ ಒರೆಸ್ಕೊಂಡ್ರೆ ಇನ್ನೂ ಉತ್ತಮ ಅಂತ. ಸೊ ಪ್ರತಿದಿನ ನಾನು ರಾಜು ಟಿಫನ್ ಮಾಡಿ ಆ್ಯಂಡ್ ಅವರು ಮತ್ತೆ ಎಲ್ಲ ರೆಡಿಯಾಗಿ ಬರೋಷ್ಟೊತ್ತಲ್ಲೇ ಮನೆಯೆಲ್ಲ ಒರೆಸ್ಕೊಂಡ್ಬಿಟ್ಟಿರ್ತೀನಿ. ಬುಡ್ಡುಗೆ ಟಿಫನ್ ಮಾಡಿಸಿ ಮಲಗಿಸಿ ಆಮೇಲೆ ನಾನು ಸ್ನಾನ ಮಾಡ್ಕೊಂಡು ಬಂದೆ. ಸೊ ಅದು ಆಫ್ಟರ್ ಕರೆಂಟೇ ಇರಲಿಲ್ಲ. ಆ್ಯಂಡ್ ಇನ್ನೂ ನಮ್ಮ ಮನೇಲಿ UPS fix ಮಾಡದೆ ಕಾರಣ ಸ್ವಲ್ಪ ಅಂದರೆ ಸ್ವಲ್ಪ ಡಾರ್ಕ್ ಆಗಿ ಕಾಣಿಸ್ತಾ ಇತ್ತು. ಸೊ I thought current ಬಂದ ಮೇಲೆ ಪೂಜೆ ಎಲ್ಲ ಶುರು ಮಾಡ್ಕೊಳ್ಳೋಣ ಅಂತ. ಸೊ ಅಲ್ಲಿ ಒಂದು 15 to 20 minutes ಇದ್ದ ಬ್ಯಾಕಲ್ಲಿ ನಾನು ತುಂಬ ಸುಸ್ತಾಗ್ತಾ ಇದ್ದಿದ್ದ ಕಾರಣ ಆ್ಯಂಡ್ ನಾನು ಫೀಡ್ ಕೂಡ ಇನ್ನೂ ಮಗುಗೆ ಮಾಡಿಸ್ತಾ ಇದ್ದೀನಿ. ಫುಡ್ ಜೊತೆಗೆ ಫೀಡ್ ಕೂಡ ನಾನು ಇನ್ನೂ ಮಾಡಿಸ್ತಾ ಇರೋದ್ರಿಂದ ಅಫ್ಕೋರ್ಸ್ ಸುಸ್ತಾಗ್ತಾನೆ ಇರುತ್ತೆ. ಸೊ ಸ್ವಲ್ಪ ಊಟ ಎಲ್ಲ ಮಾಡಿಕೊಂಡು ಆಮೇಲೆ ಪೂಜೆ ಮಾಡೋಣ ಅಂತ ರೆಡಿ ಆಗ್ತಾ ಇದ್ದೀನಿ. ಆ್ಯಂಡ್ ನಾನು ಯೂಸ್ ಮಾಡುವಂಥದ್ದು ಡೈಲಿ ಬೇಸ್ ಮೇಕಪ್ ಅಂದರೆ ಜಸ್ಟ್ ಮಾಯ್ಶ್ಚರೈಸರ್ ಹಾಗೆ ಸನ್ಸ್ಕ್ರೀನ್ ಅಷ್ಟೇ.
ಆ್ಯಂಡ್ ಇನ್ನು ಈ ಒಂದು ಕ್ಯಾಲೆಂಡರ್ ನಮಗೆ ವೈಕುಂಠ ಏಕಾದಶಿ ಸಮಯದಲ್ಲಿ ಚಿಕ್ಕ ತಿರುಪತಿಯಲ್ಲಿ ಸಿಕ್ಕಿದ್ದು. ಸೊ ನೋಡ್ತಾ ಇರ್ಬೋದು, ಮೇಷರಾಶಿ, ವೃಷಭ ರಾಶಿ, ಹಾಗೆ ಸಿಂಹರಾಶಿ, ಕರ್ಕಟಕ ರಾಶಿ, ಧನು ರಾಶಿ ನಮ್ಮ ಒಂದು ಫ್ಯಾಮಿಲಿಯಲ್ಲಿ ನಾವು ನೋಡ್ಕೊಳ್ಳೇಬೇಕಾದಂಥದ್ದು ಪ್ರತಿದಿನ ಯಾವ ರೀತಿ ಏನಿರುತ್ತೆ ಅಂತ. ಸೊ ಅದನ್ನು ಕೂಡ ನಾನು ಈ ಒಂದು ಕ್ಯಾಲೆಂಡರಿಂದನೇ ಫಾಲೋ ಮಾಡ್ತೀನಿ. ಸಮ್ಟೈಮ್ಸ್ ಕಮೆಂಟ್ ಹಾಕ್ತೀರಾ ದಟ್ ನಿಮ್ಮ ಮಗುಗೆ ನೀವು ರೆಡಿನೇ ಮಾಡಲ್ವಾ ಅಂತ. ಆ್ಯಕ್ಚುಲಿ ನಮ್ಮ ಮಗುಗೆ ಇನ್ನೂ ಮುಡಿ ಕೊಡದೆ ಕಾರಣ ಅವ್ನ ಹೇರ್ ಯಾವಾಗಲೂ ಸ್ವಲ್ಪ ಫ್ರಿಝಿಯಾಗಿ ಕಾಣುತ್ತೆ. ಸೊ ಹಾಗಂತಲೇ ನೀವು ಮಗುಗೆ ಏನು ರೆಡಿನೇ ಮಾಡಲ್ವಂತ, ಏನು ನಾವೇನು ತಾಯಿ ತಂದೆ ಅಲ್ವಾ, ನಮಗೇನು ಕಾನ್ಷಿಯಸ್ ಇರಲ್ವಾ, ಮಗುನ ನೋಡ್ಕೊಳ್ದೇ ಇರೋಷ್ಟು ಏನು ನಾವು ಕಟಕರಲ್ಲ, ಮಕ್ಕಳನ್ನ ನಾವೆಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ದೀವಿ ಅಂತ ನಮಗೆ ಗೊತ್ತು. ಸೊ ಒಂದು ಮಾತ್ರಕ್ಕೆ ಕ್ಯಾಮ್ರಾದಲ್ಲಿ ಹೇಗೆ ಕಾಣಿಸ್ತಾರೋ ಅಂತ ಹೇಳಿಬಿಟ್ಟು ಅದನ್ನೇ ನೀವು ಖುದ್ದಾಗಿ ಕಮೆಂಟು ಸಹ ಮಾಡ್ಬೋದು ಅಂತ ಅನ್ಕೋಬೇಡಿ. ಒಂದು ಸ್ವಲ್ಪ ಕಮೆಂಟ್ ಮಾಡಬೇಕಾದ್ರೆ ಹಿಂದೆ ಮುಂದೆ ನೋಡಿ ಅಂತ ಹೇಳ್ತೀನಿ ಅಷ್ಟೇ. Because ಬುಡ್ಡು ಇದರಲ್ಲಿ ವಿಸಿಬಲ್ ಆಗ್ತಿರೋದ್ರಿಂದ ಹೇಳ್ತಾ ಇದ್ದೀನಿ. ಆ್ಯಂಡ್ ಇನ್ನು ಪೂಜೆ ವಿಷಯವಾಗಿ ಹೇಳಬೇಕು ಅಂತ ಹೇಳಿದ್ರೆ ಈ ಒಂದು ವ್ಲಾಗಲ್ಲಿ ಧನುರ್ಮಾಸ. ಸೊ ಆದಷ್ಟು ನಾನು ಮಾರ್ನಿಂಗ್ ಟೈಮೇ ನನ್ನ ಪೂಜಾ, ಪ್ರತಿದಿನದ ಪೂಜೆ ಇರುತ್ತೆ. ಆ್ಯಂಡ್ ಇದರಲ್ಲೂ ಇನ್ನೂ ಹೆಚ್ಚಾಗಿ ಮದುವೆ ಆಗಿಲ್ಲದೆ ಇರುವಂಥ ಹೆಣ್ಮಕ್ಳಂತೂ ಬ್ರಾಹ್ಮಿ ಮುಹೂರ್ತದಲ್ಲಿ ಅಶ್ವತ್ಥ ಕಟ್ಟೆಗಾಗಿರ್ಬೋದು, ನಾಗರಕಲ್ಗಳಾಗಿರ್ಬೋದು, ಅಥವಾ ಮೂಲ ದೇವರಾಗಿರ್ಬೋದು, ಅಂದರೆ ನಿಮ್ಮ ಮನೆಯ ದೇವರುಗಳಿಗಾಗಿರ್ಬೋದು, ಒಂದು 9 ದಿನ, 11 ದಿನ, 3 ದಿನ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ನಿಮಗೆಲ್ಲ ಪ್ರಾಬ್ಲಮ್ಸ್ಗಳಿಂದ ಕೂಡ ಮುಕ್ತಾಯನ ಪಡೀಬೋದು. ಆ್ಯಂಡ್ ಇನ್ನು ನಾನಿಲ್ಲಿ ಪ್ರತಿ ಶುಕ್ರವಾರ ನನಗೆ ಒಂದು ರೀತಿ ಪಾಸಿಟಿವ್ ವೈಬ್ ಇರುತ್ತೆ ಅಂತಲೇ ಹೇಳ್ಬೋದು. ಹೆಚ್ಚಾಗಿ ಆ ಒಂದು ಶುಕ್ರವಾರದ ದಿನ ಅನ್ನೋದು ಏನಿರುತ್ತೆ, ಆ ಲಕ್ಷ್ಮೀ ಅಷ್ಟೋತ್ತರ ಓದೋದ್ರಿಂದ, ವಿಷ್ಣು ಸಹಸ್ರನಾಮ ಓದೋದ್ರಿಂದ ಮನೇಲಿ ಯಾವುದೇ ರೀತಿ ಅಸಮಾಧಾನ ಆಗಿರ್ಬೋದು, ಅಥವಾ ಗಂಡ ಹೆಂಡತಿ ಜಗಳ ಆಗಿರ್ಬೋದು, ಅಥವಾ ಮನಸ್ತಾಪಗಳಾಗಿರ್ಬೋದು, ಏನೂ ಬರದೇ ಇರೋದು ತಡೆಯುತ್ತೆ. Because ನೀವು ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ, ಎಕ್ಸ್ಪೀರಿಯನ್ಸ್ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೂ ಕೂಡ ಅದರಿಂದ ಆಗುವಂತಹ ಪಾಸಿಟಿವ್ ವೈಬ್ ಅರ್ಥ ಆಗುತ್ತೆ.
ಆಚಿ ಗುಲಾಬ್ ಜಾಮೂನ್ನ ಮೊದಲನೇ ಬಾರಿ ಟ್ರೈ ಮಾಡ್ತಾ ಇದ್ದೀನಿ, ಯಾವ ರೀತಿ ಬರುತ್ತೆ ಅಂತ. Because all the time ನಾನು MTR gulab ಜಾಮೂನನ್ನೇ ಟ್ರೈ ಮಾಡ್ತಾ ಇದ್ದಿದ್ದು. ಹಾಗೆ ಡ್ರೈ ಗುಲಾಬ್ ಜಾಮೂನ್ ಮಾಡ್ತಿರೋದ್ರಿಂದ ಸ್ವಲ್ಪ ಹಾಲನ್ನು ಹಾಗೆ ಬಿಸಿ ಇದ್ದಾಗಲೇ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಸಾಫ್ಟಾಗಿ ಜ್ಯೂಸಿಯಾಗಿ ಬರುತ್ತೆ ಅಂತ. ಆದಷ್ಟು ಆರಿಸ್ಬಿಟ್ಟೆ ಮಿಕ್ಸ್ ಮಾಡ್ತಾರೆ ಗುಲಾಬ್ ಜಾಮೂನ್ ಪೌಡರ್ಗೆ. ಬಟ್ ನಾನಿಲ್ಲಿ ಬಿಸಿ ಬಿಸಿಯಾಗಿಯೇ ಹಾಕೋತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಸಾಫ್ಟಾಗಿರುತ್ತೆ. Because ನಾನಿಲ್ಲಿ ಸೆಕೆಂಡ್ ಟೈಮ್ ಮಾಡ್ತಾ ಇದ್ದೀನಿ ಡ್ರೈ ಗುಲಾಬ್ ಜಾಮೂನ್. Because ನಾನು ಬೇರೆ ಬ್ರ್ಯಾಂಡಲ್ಲಿ ಮಾಡಿರೋದನ್ನು ಹೇಳ್ತಾ ಇದ್ದೀನಿ ನಿಮಗೆ. ಸೊ ಇದೆಲ್ಲ ಮಾಡೋಷ್ಟೊತ್ತಿಗೆ ಆಲ್ಮೋಸ್ಟ್ 11:40ನೇ ಆಯಿತು. ಸೊ ಹೀಗಿತ್ತು ನನ್ನ energetic and healthy and blessed Friday ಅಂತ. ಸೊ ಹೋಪ್ ನಿಮ್ಗೆ ಎಲ್ರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಸೊ ಇದೇ ರೀತಿ ಪ್ರತಿ ಶುಕ್ರವಾರ ಇರುತ್ತೆ ಅಂತ ಅಲ್ಲ, ಆ್ಯಂಡ್ ಪ್ರತಿದಿನ ಇರುತ್ತೆ ಅಂತ ಅಲ್ಲ, ಬಟ್ ಕ್ಯಾಪ್ಚರ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದಾಗ that motivation ನಿಮಗೆ ಜಾಸ್ತಿ ಆಗುತ್ತೆ ಅನ್ನೋದು ನನಗೆ ಖಂಡಿತವಾಗ್ಲೂ ಗೊತ್ತಿದೆ. ಸೊ ಹಾಗಾಗಿ ಆ್ಯಂಡ್ ಅದರಲ್ಲೂ ನಾನು ಹೇಳಬಲ್ಲೆ, ಪ್ರತಿದಿನ ಒಂದು ಎನರ್ಜೆಟಿಕ್ ಆಗಿ, ಒಂದು ಪಾಸಿಟಿವ್ ಆಗಿ, ಇವತ್ತು ನಾನು ಅಂದ್ಕೊಳ್ಳೋ ಕೆಲಸ ಎಲ್ಲನೂ ಸಕ್ಸಸ್ ಆಗುತ್ತೆ ಅಂತ ದಿನ ಶುರು ಮಾಡೋದ್ರಲ್ಲಿ ಎಲ್ಲನೂ ಒಳ್ಳೆಯದಾಗುತ್ತೆ. ನಾವು ಯಾವುದನ್ನು ಆಗಲ್ಲ ಅನ್ಕೋತೀವೋ ಅದನ್ನು ಕೂಡ ಮಾಡುವಂತಹ ಶಕ್ತಿ ಸಾಮರ್ಥ್ಯತೆ ಖಂಡಿತವಾಗ್ಲೂ ನಮಗೆ ಬರುತ್ತೆ ಅಂತ ಹೇಳ್ತಾ ಈ ಒಂದು ಬ್ಯೂಟಿಫುಲ್ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮ್ಗೆಲ್ರಿಗೂ ನನ್ನ Friday morning routine ಇಷ್ಟವಾಗಿದೆ ಅಂತ ಭಾವಿಸ್ತಾ ಈ ಒಂದು ಬ್ಯೂಟಿಫುಲ್ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವೀಡಿಯೋದಲ್ಲಿ. So until then, take care, miss me and bless me. Lots of love you all. Tata, take care, bye. And dry gulab jamun ಮಾಡಬೇಕಾದ್ರೆ ಅಫ್ಕೋರ್ಸ್ ಗೊತ್ತಿರುತ್ತಲ್ವ ರೆಸಿಪಿ ಎಲ್ರಿಗೂ. ಅಂದರೆ ಶುಗರ್ ಸಿರಪಲ್ಲಿ ಸ್ವಲ್ಪ ಲೆಮನ್ ಆ್ಯಡ್ ಮಾಡಬೇಕು ಅಷ್ಟೇ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಡ್ರೈ ಗುಲಾಬ್ ಜಾಮೂನ್ ಬಂದಿತ್ತು. ಆ್ಯಂಡ್ ಅದನ್ನು ನಮ್ಮ ನೇಬರ್ಗೂ ಕೂಡ ಕೊಟ್ಟೆ. Even they like a lot. ಅವ್ರಿಗೆ ನಾನು ಮಾಡಿಕೊಡುವಂತಹ ಎಲ್ಲ ರೆಸಿಪೀಸ್ ತುಂಬಾ ಇಷ್ಟ. ಅದೇ ರೀತಿ ನೀವು ಕೂಡ ಟ್ರೈ ಮಾಡಿ. ನಿಮಗೆ ಯಾರಿಗೆಲ್ಲ ಗುಲಾಬ್ ಜಾಮೂನ್ ಇಷ್ಟ ಅನ್ನೋದು ಕೂಡ ಕಮೆಂಟ್ ಮಾಡಿ. ಬಾಯ್.